ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ, ಇದೇನಪ್ಪ ಥಂಬ್ನೇಲಲ್ಲಿ ಏನೋ ನೋಡಿದ್ವಿ, ಅದು ನಿಜಾನ ಅಲ್ವಾ ಅಂತ ಕೇಳ್ತೀರಾ? ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರು ಗ್ರಾಮಿಂದ ಹತ್ತು ಗ್ರಾಮಲ್ಲಿರೋ ನೆಕ್ಲೆಸ್ ಮತ್ತು ಲಾಂಗ್ ಚೈನ್ಸ್ಗಳನ್ನ ನಿಮಗೆ ತೋರ್ಸೋಣ ಅಂತ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಇವತ್ತಿಂದು ಜುವೆಲ್ರಿ ಎಲ್ಲ ಎಲ್ಲಿಂದ ಅಂತಂದರೆ, ಮೈಸೂರಲ್ಲಿ ಶುಭಮ್ ಜುವೆಲ್ಲರ್ಸ್ ಅಂತ ಇದೆ ಅಶೋಕ ರೋಡಲ್ಲಿ. ಅವ್ರದ್ದು ಜುವೆಲ್ರಿನ ನಾನು ಇವತ್ತು ಹಾಕ್ತಾ ಇದ್ದೀನಿ. ಸೊ ನಿಮ್ಮ ಟೈಮ್ನ ನಾನು ಜಾಸ್ತಿ ವೇಸ್ಟ್ ಮಾಡಲ್ಲ. ಬನ್ನಿ ಹಂಗಿದ್ರೆ ಇವತ್ತಿನ ಜುವೆಲ್ರಿ ನೋಡೋಣ.
ಫಸ್ಟ್ ನಾನೊಂದಿಲ್ಲಿ ನೆಕ್ಲೆಸ್ ತೋರಿಸ್ತಾ ಇದ್ದೀನಿ. ಅದು ಬರೀ three point two nine zero gram ಅಷ್ಟಿದೆ ಮತ್ತು ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಇದೆ. ಇದು ನೋಡೋಕೆ ಮಾತ್ರ ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ. ಆಮೇಲೆ ಈ ಥರ ಗ್ರೀನ್ ಮಣಿ ಏನು ಕಾಣಿಸ್ತಾ ಇದೆಯಲ್ಲ, ಇದ್ರ ಅಲ್ಟರ್ನೇಟಿವ್ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಆ, ನೀವು ಹೇಗೆ ಬೇಕೋ ಆ ಥರ ಕಸ್ಟಮೈಸ್ ಕೂಡ ಮಾಡಿಸ್ಬೋದು. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಮೂರು ಗ್ರಾಮಲ್ಲಿದೆ ಅಂತ ಅನ್ಸೋದೇ ಇಲ್ಲ ಇದು. ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ನಾಲ್ಕು ಎಳೆದು ಒಂದು ಲಾಂಗ್ ಚೈನ್ ಇದು. ಆ, ಇದು ನೋಡಿ, ಇದೆಷ್ಟು ಗ್ರಾಮ್ ಇದೆ ಅಂದರೆ ಬರೀ ಹತ್ತು ಗ್ರಾಮ್ ಇದೆ. ಆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೆ ಟ್ರೆಡಿಷ್ನಲ್ ಲುಕ್ ಚೆನ್ನಾಗಿ ಕೊಡುತ್ತೆ ಇದು. ಆ, ಸೀರೆಗಳಿಗೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ವೇರ್ ಮಾಡಿದ್ರೆ ಸಾಕು, ಕತ್ತು ಫುಲ್ ತುಂಬ್ದಂಗೆ ಕಾಣಿಸುತ್ತೆ. ಇದು ಚಿಕ್ಕ ಚಿಕ್ಕದು ಗ್ರೀನ್ ಮತ್ತೆ ಪಿಂಕ್ ಮಣಿಗಳೇನು ಕಾಣಿಸುತ್ತಲ್ಲ, ನೀವು ಬೇಕಿದ್ರೆ ಒಂದೇ ಕಲರ್ನು ಹಾಕ್ಸ್ಕೋಬೋದು, ಈ ಥರ ಮಿಕ್ಸ್ಡ್ ಕಲರ್ನು ಹಾಕ್ಸ್ಕೋಬೋದು. ನೆಕ್ಸ್ಟ್ ನೋಡಿ, ಇದು ಒಂಚೂರು ಸಿಮಿಲರ್ ಆಗಿದೆ, ಬಟ್ ಸ್ವಲ್ಪ ಮಣಿ ಸ್ವಲ್ಪ ಆ, ಒಂದೇ ಕಲರಲ್ಲೇ ಯೂಸ್ ಮಾಡಿರೋದು. ಇದು ಬರೀ nine point eight zero zero gram ಇದೆ. Everything nine one six hallmark ಇದೆ. ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ಒಂದು ಐದು ಎಳೆ ಲಾಂಗ್ ಚೈನ್ ಇದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕತ್ತು ಫುಲ್ ಫಿಲ್ ಆಗುತ್ತೆ. ಇದು ಎಷ್ಟು ಗ್ರಾಮ್ ಇದೆ ಅಂತ ಅವರು ಸ್ಪೆಸಿಫೈ ಮಾಡಿಲ್ಲ. ಇದನ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ನೀವು ಡೈರೆಕ್ಟಾಗಿ ಶಾಪ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಅವ್ರ ನಂಬರ್ ಬೇಕಿದ್ರು ನಿಮಗೆ ತಿಳಿಸ್ಕೊಡ್ತೀನಿ. ಶುಭಮ್ ಜುವೆಲರ್ಸ್ ಅಂತ. ಇದನ್ನು ಕೂಡ ಅವರು ಪ್ರೈಸ್ ಹಾಕಿಲ್ಲ. ಈಗ ನೆಕ್ಸ್ಟ್ ಇದು ಇದನ್ನು ಕೂಡ ಪ್ರೈಸ್ ಹಾಕಿಲ್ಲ, ಬಟ್ ಇದನ್ನು ಅಷ್ಟೇ ಎಲ್ಲನೂ within ten to twelve ಗ್ರಾಮ್ಸಲ್ಲಿ ಇದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ನೀವು. ನೆಕ್ಸ್ಟ್ ಇದು ನೋಡಿ, ಐದು ಎಳೆ ಇದೆ. ಆ, ಇದನ್ನು ಅಷ್ಟೇ ಎಷ್ಟು ಅಂತ ಅವರು ಸ್ಪೆಸಿಫೈ ಮಾಡಿಲ್ಲ, ಬಟ್ ಏನಿಲ್ಲ ಅಂದರೂ ಒಂದು ಟ್ವೆಲ್ ತರ್ಟೀನ್ ಗ್ರಾಮಲ್ಲಿ ಆಗತ್ತೆ. ಇದು ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡಿ, ಇದು ಒಂದು ಲಾಂಗ್ ಚೈನ್ ಮತ್ತು ನೆಕ್ಲೆಸ್ ಇದಿರೋದು. ಇದು ಲೆವೆನ್ ಪಾಯಿಂಟ್ ಫೈವ್ ಗ್ರಾಮಲ್ಲಾಗಿದೆ. ಎಲ್ಲನೂ ಅಷ್ಟೇ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಇದೆ. ಆ, ಈ ಮಣಿಗಳು ಬೇಕಿದ್ರೆ ನೀವು ಕಲರ್ ಚೇಂಜ್ ಮಾಡ್ಕೋಬೋದು. ಯಾವ ಕಲರ್ ಬೇಕು ಅಂತ ಹೇಳ್ತೀರಾ, ಆ ಥರ ಕಸ್ಟಮೈಸ್ ಮಾಡಿ ಮಾಡಿಸ್ಕೋಬೋದು. ಈಗ ನಾನು ನೆಕ್ಸ್ಟ್ ಇಲ್ಲ ಇಮೇಜಸ್ ಏನೇನೆಲ್ಲ ಹಾಕ್ತಾ ಇದ್ದೀನಲ್ಲ, ಅದೆಲ್ಲ ಆ, ನಾಲ್ಕರಿಂದ ಹದಿನೈದು ಗ್ರಾಮ್ ಒಳಗಡೆ ಇರೋದು. ಆ, ಇದು ಅಷ್ಟೇ ಐದು ಎಳೆ ಇರೋದ್ರಿಂದ ಒಂದು ಹದಿನಾಲ್ಕು ಹದಿನೈದು ಗ್ರಾಮ್ ಇರ್ಬೋದು. ನೆಕ್ಸ್ಟ್ ಇದೆಲ್ಲ ಬರೋ ಕಲರ್ ಕಲರ್ ಮಣಿ ಜೊತೆ ಬರೋ ಡಿಸೈನ್ ಎಲ್ಲನೂ ಅಷ್ಟೇ ನಾಲ್ಕರಿಂದ ಹದಿನೈದು ಗ್ರಾಮ್ ಒಳಗಡೆ ಇದೆ. ಆ, ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದ್ರದ್ದು ಎಕ್ಸಾಕ್ಟ್ ಪ್ರೈಸ್ ಬೇಕು ಅಂತಂದರೆ ನೀವು ಡೈರೆಕ್ಟಾಗಿ ಅಂಗಡಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ.
ಈಗ ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇದು ಬ್ಯೂಟಿಫುಲ್ ಆಗಿರೋ ನೆಕ್ಲೆಸ್ ಬರೀ ಫೈವ್ ಗ್ರಾಮ್ ಅಂತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಒಂದು ಮೂವತ್ತು ಗ್ರಾಮ್ ಇದೆ ಅಂತ ಅನಿಸ್ಬೋದು, ಬಟ್ ಬರೀ ಫೈವ್ ಗ್ರಾಮಲ್ಲಿ ಆಗಿದೆ ಅಂದರೆ ಯಾರೂ ನಂಬಲ್ಲ, ಅಷ್ಟು ಚೆನ್ನಾಗಿದೆ ಇದು.
ನೋಡಿದ್ರಲ್ವಾ, ತ್ರೀ ಗ್ರಾಮಲ್ಲಿ ನೆಕ್ಲೆಸ್ ಯಾವ ಥರ ಇತ್ತು, ತ್ರೀ ಆಮೇಲೆ ಟೆನ್ ಗ್ರಾಮಲ್ಲಿ, ಏಯ್ಟ್ ಗ್ರಾಮಲ್ಲಿ ಲಾಂಗ್ ಚೈನ್ಸ್ ಎಲ್ಲ ಯಾವ ಥರ ಇತ್ತು ಅಂತ ಹೇಳಿ ಇವತ್ತು ನೋಡಿದ್ರಲ್ವಾ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.